ಒಂದೇದಾಗಿ ಎಲ್ಲರಿಗೂ ಗೊತ್ತಿದೆ ಅಪ್ಪ ರೇಣುಪ್ಪ ಸ್ವಾಮಿಯವರ ಆತ್ಮಕ್ಕೆ ಶಾಂತಿ ಸಿಗೋದು ಕುಟುಂಬಕ್ಕೆ ತಂದೆ ಆಗಲಿ ತಾಯಿಯಾಗಲಿ ಅಷ್ಟೇ ಒಂದು ಅಜ್ಜಿ ಆಗಲಿ ನಾವೆಲ್ಲ ಪ್ರೆಗ್ನೆಂಟ್ ಆಗಿದ್ದಾರೆ ಅವ್ರಿಗೂ ತುಂಬ ಧೈರ್ಯ ಬಗ್ಗೆ ಎಲ್ರಿಗೂ ನನಗೆ ಎಷ್ಟು ಗೊತ್ತಿದೆ ಅಷ್ಟೇ ನನಗೂ ಗೊತ್ತಿರೋದು ಯಾಕಂದರೆ ನಾನು ಅವ್ರನ್ನ ಫಸನ್ ಸರ್ ಅವ್ರನ್ನ ಮೀಟ್ ಮಾಡಿ ನಾಲ್ಕು ತಿಂಗಳಾಗಿತ್ತು ಬರ್ಡೇಗೆ ಮೀಟ್ ಮಾಡಿತ್ತು ಸೊ ನನಗೂ ಗೊತ್ತಿಲ್ಲ ಎಲ್ಲ ನಿಮ್ಮ ಒಂದು ಚಾನಲ್ಸಲ್ಲಿ ಏನು ಬರ್ತಿದೆಯೋ ಅದನ್ನೇ ನೋಡ್ತಿದ್ದೆ ಪ್ರತಿಯೊಂದೂ ನಾವು ಅಲ್ಲಿ ಸ್ಟೇಷನ್ ಹತ್ರ ಹೋಗೋನು ಟ್ರೈ ಮಾಡಿದೆ ಅನ್ನಪೂರ್ಣ ಸ್ಟೇಷನ್ ಹತ್ರ ಹೋಗಿ ಟ್ರೈ ಮಾಡಿದೆ ಮೀಟ್ ಮಾಡಬೇಕು ಅಲ್ಲೂ ಆಗಲಿಲ್ಲ ಇಲ್ಲಿ ಒಟ್ಟು ಭೇಟಿ ಮಾಡ್ಕೊಂಡು ಬಂದೆ ಮೌನವಾಗಿದ್ದರೂ ಸುಮ್ಮನೆ ರೆಶ್ ಮಾಡಿದೆ ಸರಿ ಅಂದರೆ ಒಂದೇ ಒಂದು ಸೆಕೆಂಡ್ ಅಷ್ಟೇ ಸೆಕೆಂಡ್ ಮಾಡಿದೆ ಬಂದೆ ನಾನು ಮಾತಾಡಿಲ್ಲ ಏನೂ ಮಾತಾಡಿಲ್ಲ ಅವರು ಮಾತಾಡಿಲ್ಲ ಸುಮ್ಮನೆ ಟೈಗರ್ ಅಂದರು ನನಗೂ ಈ ಒಂದು ಇದರಲ್ಲಿ ಯಾಕಂದರೆ ಇದು ಬೇರೆ ಎಲ್ಲ ಎಲ್ಲ ಕಡೆನೂ ಬೇರೆ ಥರಕ್ಕೆ ನಾವು ವೀಟ್ ಮಾಡಿದ್ದೀವಲ್ಲ ಇದು ನನಗೇನು ಮಾತಾಡಲಿಲ್ಲ ಸರಿ ಆಯಿತು ಬಂದ್ಬಿಟ್ಟೆ ಸರ್ ತಮ್ಮ ಜೊತೆ ವಿಜಯಲಕ್ಷ್ಮಿ ಮೇಡಮ್ ಕೂಡ ಒಳಗಡೆ ಬಂದಿದ್ದರು ಸರ್ ಮೇಡಮ್ ಏನಾದರೂ ಹೇಳಿದ್ರಾ ಮೇಡಮ್ ಜೊತೆ ಮಾತಾಡಿದ್ರೆ ಅಲ್ಲ ನಾನು ಸಪ್ರೇಟಾಗಿ ರೂಮಲ್ಲಿ ತೋರಿಸಿದ್ದು ನಾನು ಯಾರು ಬಂದಿದ್ದಾರೆ ಸಪ್ರೇಟಾಗಿ ನಾನು ನೋಡಿದೆ ಬಂದೆ ಆಮೇಲೆ ಇನ್ನೊಂದು ವಿಷಯ ಏನು ಅಂದರೆ ಇನ್ನು ನನಗೆ ಎಷ್ಟು ಗೊತ್ತಿದೆ ಅಷ್ಟೇ ನಾನು ಯಾಕಂದರೆ ನನಗೆ ಎಲ್ಲರೂ ಲಾಸ್ಟ್ ಟೈಮಿಂದ ನಾನು ನೋಡ್ತಿದ್ದೀನಿ ಬಂದಿಲ್ಲ ಏನೋ ಪ್ರಭಾಕರ್ ಎಲ್ಲೂ ಮಾತಾಡಿಲ್ಲ ಹೇಳಿಕೆ ಕೊಟ್ಟಿಲ್ಲ ಎಲ್ಲೂ ಪೋಸ್ಟ್ ಹಾಕಿಲ್ಲ ಅಂತೆಲ್ಲ ಹೇಳೋದ್ರಲ್ಲ ನಾನಂದರೆ ಈಗ ಪೋಸ್ಟ್ ಹಾಕಿ ಈ ಸಮಸ್ಯೆ ಬಗೆಹರಿಯುತ್ತೆ ಅಥವಾ ಈ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗುತ್ತೆ ಅನ್ನೋ ಥರ ಆಗಿದ್ದರೆ ನಾನೇ ಒಂದು ಲಕ್ಷ ಪೋಸ್ಟ್ ಹಾಕಿಬಿಡ್ತಾ ಎಲ್ಲ ಪ್ರಾಬ್ಲಮ್ಸ್ ಆಗಲಿ ಎಲ್ಲ ಮೊದಲಿನ ಥರ ಆಗೋಗಲಿ ಇದು ಭಾಳ ಗಂಭೀರವಾಗಿದೆ ಸೊ ಹಾಗಾಗಿ ಪೊಲೀಸ್ ತನಿಖೆ ನಡೀತಿದೆ ಸೊ ಅವ್ರಿಗೂ ಯಾವುದು ತೊಂದರೆ ಆಗಬಾರ್ದು ನಮ್ಗೆ ಎಷ್ಟು ಗೊತ್ತಿದೆ ಅಷ್ಟೇ ನಾವು ಹೇಳಬೇಕು ಅಂತಿದ್ದೆ ನಾನು ಯಾವುದೇ ಪೋಸ್ಟ್ ಹಾಕಿದ್ರು ಸರ್ ಅವ್ರನ್ನ ಕೇಳಿಕೊಂಡು ಅವ್ರ ಮಾಹಿತಿಗೆ ಬಂದಿರುತ್ತೆ ಯಾವುದೇ ಪೋಸ್ಟ್ ಹಾಕಿದ್ರು ಅವ್ರು ವಿಶ್ ಮಾಡೋದ್ರೂ ಈ ಸಲ ನಾನು ಏನು ಮಾತಾಡಲಿ ನನಗೆ ಏನು ಕ್ಲಾರಿಟಿನೇ ಗೊತ್ತಿರಲಿಲ್ಲ ಸೊ ಅದಕ್ಕೆ ನಾನು ಅವ್ರನ್ನ ಮೀಟ್ ಮಾಡೋವ್ರಿಗೂ ನಾನು ಮಾತಾಡಬಾರ್ದು ಅಂತಲೇ ಹೇಳಿದೆ ಈ ಒಂದು ಸಮಸ್ಯೆಯಿಂದ ಎಲ್ರಿಗೂ ಒಂದು ನ್ಯಾಯ ಸಿಗಬೇಕು ಅಂದರೆ ಕಾನೂನಿಗಿಂತ ಯಾರು ಖಂಡಿತ ಎಲ್ರಿಗೂ ಒಳ್ಳೆಯದಾಗುತ್ತೆ ಯಾಕಂದರೆ ನನಗೆ ವಾರ ಹೋದಕ್ಕೆ ದೇವ್ರ ಮೇಲೆ ಭಕ್ತಿ ಇದೆ ನಂಬಿಕೆ ಇದೆ ಸೊ ನಾನು ದೇವರಲ್ಲಿ ಬೇಡ್ಕೊಂಬಂದೆ ಇವತ್ತೂ ಬೇಡ್ಕೊಂಬಂದೆ ಇನ್ನೆಚ್ಚೆ ಅಂತ ಆಗಲಿ ಆದರೆ ಮೀಟ್ ಮಾಡಿದೆ ಸಾಧ್ಯ ಆದರೆ ಇಲ್ಲ ನಾನು ಪ್ರಯತ್ನ ಪಡ್ತೀನಿ ಅಂತಲೇ ಬೇಡ್ಕೊಂಡು ಬಂದೆ ಆತ್ಮೀಯರಾಗಿದ್ದರೆ ಸರ್ ಎಲ್ಲರಿಗೂ ಈಗ ನಾನು ಹೇಳ್ತೀನಿ ಆಗಲ್ಲ ಡಿಸೆಂಬರ್ ಐ ಮೀನ್ ಡಿಸೆಂಬರ್ ಇದ್ದೀನಿ ಫೆಬ್ರವರಿ ಸಿಕ್ಸ್ಟೀನ್ತ್ ಅವ್ರ ಬರ್ಡ್ಡೇ ಆದಮೇಲೆ ಇನ್ನೊಂದು ಪಾರ್ಟಿಲೆಲ್ಲೂ ಮೀಟ್ ಮಾಡಿದ್ರು ಅಷ್ಟೇ ಫೆಬ್ರವರಿ ನಾನು ನನ್ನ ಕೆಲಸದಲ್ಲಿ ತೊಡಗಿಸ್ಕೊಂಡಿದ್ದೆ ಮಾದೇವ ಆಗಲಿ ಅದು ಲಂಕಾಸುರಾದ ಆದ ನನ್ನದು ಒಂದಿಷ್ಟು ಎಲ್ಲ ಇದೆ ನಂಗೆಲ್ಲ ಕೆಲಸಗಳಿದೆ ಸರ್ ನಾನು ಮೀಟೇ ಮಾಡಿರಲಿಲ್ಲ ತುಂಬ ದಿನ ಆಯಿತು ಈ ನಾಲ್ಕು ತಿಂಗಳು ಏನೋ ಆಯಿತು ನಾನು ನಮ್ಮ ಕೆಳಗಡೆ ಮನೆಯವರು ಲತಾ ಮೇಡಮ್ ಅಂತೇಳಿ ನಮ್ಮ ಮನೆಯವರು ಕಾಲ್ ಮಾಡಿದ್ರು ನೋಡಿ ಒಂದು ನಿಮಿಷ ಟಿ ವಿ ನೋಡಿ ಅಂತ ನಾನು ಯಾವತ್ತು ನ್ಯೂಸ್ ನೋಡಿದ್ಮೇಲೆ ನನಗೆಲ್ಲ ಗೊತ್ತಾಗ್ತಿದೆ ಯಾವತ್ತು ಅದು ಜೂನ್ ಹಾಂ ಅವತ್ತು ಅಂದರೆ ಯಾವತ್ತು ನೀ ಇದಾಯ್ತಲ್ಲ ಅವತ್ತೇ ನಾನು ನಾನು ವೆರಿ ಶಾಕ್ ನನಗೆ ಏನಿದು ಏನು ಯಾಕಂದರೆ ನನಗೆ ಮಾಹಿತಿನೇ ಇರಲಿಲ್ಲ ಏನು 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 ಮಾತಾಡೋದು ಆಮೇಲೆ ನನಗೆ ಇವತ್ತು ಎಷ್ಟು ಅಭಿಮಾನಿಗಳಿಗಾಗಲಿ ಇಡೀ ಕರ್ನಾಟಕಕ್ಕೆ ಎಷ್ಟು ಎಷ್ಟು ಜನ ಆ ಕಡೆ ಆ ಫ್ಯಾಮಿಲಿ ರೇಣಪ್ಪ ಸಾಮಾಜಿಕ ಆ ಕಡೆ ಒಂದು ನೀವೇ ಹೇಳ್ದಂಗೆ ಎಲ್ಲ ಕಡೆ ಕಣ್ಣೀರಲ್ಲಿ ಕನ್ನಡ ಅಂತ ಆ ಫ್ಯಾಮಿಲಿ ಆ ಥರ ಆಮೇಲೆ ಈ ಕಡೆ ದರ್ಶನವ್ರ ಫ್ಯಾಮಿಲಿ ಅಂದರೆ ಎಲ್ಲ ಅಭಿಮಾನಿಗಳು ಅದೇ ನಮಗೂ ಅಷ್ಟೇ ಬೇಜಾರಿದೆ ಅಂದರೆ ಡಬಲ್ ಬೇಜಾರಿದೆ ನಮಗೂ ನಂಗೆ ಇನ್ನೂ ಎಲ್ಲ ಏನು ಕ್ಲಾರಿಟಿ ಸಿಗೋವರೆಗೂ ಇನ್ನು ಯಾಕಂದ್ರೆ ತನಿಖೆ ನಡೀತಿದೆ ನಾವು ಏನು ಹೆಚ್ಚಾಗಿ ಮಾತಾಡೋಕ್ಕೂ ಆಗ್ತಿಲ್ಲ ಕನ್ನಡಿಗರ ಮೆಚ್ಚಿನ ನಿಮ್ಮ ನ್ಯೂಸ್ ಏಟಿನ್ ಕನ್ನಡ ಈಗ ವಾಟ್ಸ್ಆಪ್ ನಲ್ಲಿಯೂ ಲಭ್ಯ ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿ ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ ನೋಟಿಫಿಕೇಶನ್ ಆನ್ ಮಾಡಿ